ತೇರದಾಳ ಮತಕ್ಷೇತ್ರದಾಗ ಮತ್ತು ಡಾಕ್ಟರ್ ಯಾರು ಬೆಳಗಲಿ ಮತ್ತು ಗುಡುಗ ಎಬ್ಸ್ಯಾರ, ಗ್ರೌಂಡ್ ನೆಟ್ವರ್ಕ್ ಮಾಡಕತ್ತಾರ. ಎಲ್ಲಿ ನೋಡಿದಲ್ಲಿ ಪ್ರತಿ ಮನೆ ಮನ್ಯಾಗ ಡಾಕ್ಟರ್ ಬೆಳಗಲಿ ಹೆಸರ ಕೇಳಾಕತ್ತೈತಿ. ಯಾಕೆ ಕೇಳ್ತೈತ್ರಿ? ಎಲ್ಲೇ ಒಂದು ಮದುವೆ ಇರಲಿ ಅಲ್ಲಿ ಹಾಜರ್, ಎಲ್ಲೇ ಒಂದು ಸಾವು ನೋವು ಇರಲಿ ಹಾಜರ್, ಯಾವುದೋ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹಾಜರ್, ಕಬಡ್ಡಿ ಪಂದ್ಯಾವಳಿಯಲ್ಲಿ ಇರಲಿ ಹಾಜರ್, ಆಸ್ಪತ್ರೆಗೆ ಬಂದಂಥ ರೋಗಿಗಳಿರಲಿ ಅಲ್ಲಿ ಹಾಜರ್, ತಕ್ಷಣ ಚಿಕಿತ್ಸೆ, ತಕ್ಷಣ ಪ್ರತಿಯೊಂದು ಸಹಾಯಧನ ಅವರಿಗೆ ಸಹಕಾರ ಕೊಡ್ತಾ ಇವತ್ತು ತೇರದಾಳ ಮತಕ್ಷೇತ್ರದಾಗ ಮನಿ ಮಾತಾಗಿ ಎ ಆರ್ ಬೆಳಗಲಿ ಭಾಳ ಒಳ್ಳೊಳ್ಳೆ ಕಾರ್ಯಕ್ರಮ ಹಾಕೊಳಕತ್ತಾರ. ಆದ್ರೆ ಅವರ ಇನ್ನು ಮುಂದೆ ರಾಜಕೀಯ ಪರ್ವ ಪ್ರಾರಂಭ ಮಾಡುವ ಸಲುವಾಗಿ ತಮ್ಮದೇ ಆದಂಥ ಒಂದು ಬೃಹತ್ ಸಮುದಾಯದ ಮತಗಳ ಕ್ರೋಢೀಕರಣದತ್ತ ಈಗ ಕೈ ಹಾಕಾಕತ್ತಾರ. ಅದರ ಜೊತೆ ಜೊತೆಗೆ ಅಲ್ಪಸಂಖ್ಯಾತ ಮತ್ತು ಒ ಬಿ ಸಿ ಜನರನ್ನು ಒಕ್ಕೂಡಿಸುವಂಥ ಕೆಲಸ ಬೆಳಿಗ್ಗೆ ಆರು ಗಂಟೆಗಿಂದ ಸಾಯಂಕಾಲ ಒಂಬತ್ತು ಹತ್ತು ಗಂಟೆ ತನಕ ಸಡ್ಲ ಬಿಡದ ಎಲ್ಲರನ್ನೂ ಕರ್ಕರ್ದ ಕರ್ಕರ್ದ ಮೀಟಿಂಗ್ ಮಾಡ್ತಾ ಎಲ್ಲರಿಗೂ ಏನೇನು ಅವಶ್ಯಕತೆ ಐತಿ, ಸರ್ಕಾರದಿಂದ ಏನೇನು ಸಿಗಬೇಕು, ಈ ತೇರದಾಳ ಮತಕ್ಷೇತ್ರ ಎಷ್ಟು ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನೋದು ಎಲ್ಲ ವಿಚಾರ ಮಾಡಾಕತ್ತಾರ್ರಿ. ಡಾಕ್ಟರ್ ಬೆಳಗಲಿ ಬಗ್ಗೆ ಒಳ್ಳೆಯ ಕುಟುಂಬ, ದೊಡ್ಡ ಕುಟುಂಬ, ಸ್ವಾಭಿಮಾನ ಕುಟುಂಬ, ಯಾವುದೇ ಹೆಸರು ಕೆಡಿಸ್ಕೊಳ್ಳಾರ್ದಂಥ ಕುಟುಂಬ, ಪ್ರತಿಯೊಬ್ಬರಿಗೂ ಮನೆ ಮಾತಾಗಿ ಇವತ್ತು ಡಾಕ್ಟರ್ ಎ ಆರ್ ಬೆಳಗಲಿ ಶಾಸಕ ಆಗ್ಬೇಕ್ರಿ ಅನ್ನಕತ್ತಾರ. ಪದೇ ಪದೇ ಫೋನ್ ಮಾಡಾಕತ್ತಾರ, ಯಾಕೋ ಡಾಕ್ಟರ್ ಎ ಆರ್ ಬೆಳಗಲಿದ ಸುದ್ದಿಲ್ಲ ಮಾಡಿಲ್ಲಲ್ಲ ಕಾಕ ಅಂತ ಹೇಳಾಕತ್ತಾರ. ಅದರ ಸಲುವಾಗಿ ಜನರ ಒತ್ತಡ, ನಮ್ಮ ಫಾಲೋವರ್ ಒತ್ತಡ, ಅವರ ಆಸೆನೂ ನಾವು ಈಡೇರಿಸ್ಬೇಕಲ್ರಿ. ಹಾಗಾದ್ರೆ ಎ ಆರ್ ಬೆಳಗಲಿ ಯಾವ್ಯಾವ ಕಾರ್ಯಕ್ರಮದಲ್ಲಿ ಹಿಂದೂ ಮುಸ್ಲಿಂ ಜಾತಿ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಭಾವೈಕ್ಯತೆಯ ಸಂಕೇತದಿಂದ ಒಂದೇ ಡೋಣಿಯಲ್ಲಿ ಸಾಕೊತ್ತು ಎಲ್ಲರ ಮದುವೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ, ಸುಖ ದುಃಖದಲ್ಲಿ ಭಾಗಿಯಾಗಿ, ಅನೇಕ ಅನ್ನದಾಸೋಹದ ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡಿ, ಅನೇಕ ತನ್ನ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ತೇರದಾಳ ಮತಕ್ಷೇತ್ರದಲ್ಲಿ ಪ್ರತಿ ಮನೆ ಮನೆಗೆ ಪರಿಚಯವಾಗಿ ಇನ್ನು ಮುಂದೆ ವಿಧಾನಸೌಧ ಕಟ್ಟಿ ಏರುವ ಸಲುವಾಗಿ ಇನ್ನು ಪಾಯೆ ಹಾಕೊಳಕತ್ತಾರ್ರಿ. ಆ ಪಾಯೆ ಗಟ್ಟಿ ಮಾಡೋರು ನೀವು, ಮುಂದೆ ಪಿಲ್ಲರ್ ಹಾಕೋರು ಕೆ ಪಿ ಸಿ ಸಿ ಅವ್ರು, ಛತ್ ಬಡಿಯವ್ರು ಎ ಐ ಸಿ ಸಿ ಅವ್ರು. ಹಂಗಾದ್ರೆ ಪ್ಲಿಂತ ನೀವು ಗಟ್ಟಿ ಮಾಡಿ ಕೊಡ್ತೀರಿ ತೇರದಾಳ ಮತಕ್ಷೇತ್ರದವ್ರ. ಹಂಗಾದ್ರೆ ಎ ಆರ್ ಬೆಳಗಲಿ ಅವರು ಮಾಡುತ್ತಿರುವ ಕಾರ್ಯಚಟುವಟಿಕೆ ಹೆಂಗೆ ನಿಮಗೆ ಮೆಚ್ಚುಗೆ ಆಕೈತಿ, ಅದರ ಪ್ರಕಾರ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಲೈಕ್ ಮತ್ತು ಶೇರ್ ಮಾಡ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತನೋ ಆಯ್ದ ಕೆಲವು ಫೋಟೋಗಳು ಹಾಕಾಕತ್ತನು. ಪ್ರತಿಯೊಂದು ಕ್ಷೇತ್ರದಲ್ಲಿ ಗಣನೀಯ ಸಾಧನೆ ಮಾಡುತ್ತಾ ಜನಮೆಚ್ಚುಗೆ ಗಳಿಸುತ್ತಾ ಅವರ ಮಗ ಸೊಸಿ ಮಗಳ ಎಲ್ಲರೂ ಎಲ್ಲರ ಜೊತೆ ಒಂದು ಒಳ್ಳೆಯ ಬಾಂಧವ್ಯ ಇಟ್ಕೊಂಡು ಒಳ್ಳೆಯ ದಾರಿಯತ್ತ ಸಾಗಾಕತ್ತಾರ. ತೇರದಾಳ ಮತಕ್ಷೇತ್ರ ಭಾಳ ಹಿಂದುಳ್ದೈತಿ, ಅದನ್ನು ಭಾಳ ಸುಧಾರಣೆ ಮಾಡ್ಬೇಕನ್ನೋದು ಕನಸು ಕಾಣಾಕತ್ತಾರ ಅಂತೇಳಿ ಅವರ ಅಭಿಮಾನಿ ಬಳಗ ನಮಗೆ ಹೇಳಾಕತ್ತಾರ. ಅದ್ರ ಬಗ್ಗೆ ನಾ ನಿಮಗೆ ಹೇಳಾಕತ್ತೀನಿ, ತೇರದಾಳ ಮತಕ್ಷೇತ್ರದವರ ನಿರ್ಣಯ ಏನು ತಗೋತೀರಿ ನನಗೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.